ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಏನು ತೋರ್ಸೋಕೆ ಬಂದಿದ್ದೀನಪ್ಪ ಅಂದರೆ, ಇದೇನು ಭಾರಿ ಅಂತ ದೊಡ್ಡ ರೆಸಿಪಿ ಏನಲ್ಲ, ಸುಮ್ಮನೆ ಅತ್ತ ಬಂದೆ ಅತ್ತ ತೋರ್ಸೋಣ. ನೋಡೋಕ್ಕೂ ಈಸಿಯಾಗೈತೆ, ತಿನ್ನೋಕ್ಕೂ ಚೆನ್ನಾಗೈತೆ, ಮಾಡ್ಬೋದೇನಪ್ಪ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಕಡೆ ಮಾಡ್ತಾರೇನೋ. ಇದೊಂಥರ ಬ್ಯಾಚುಲರ್ಸ್ ರೆಸಿಪಿ ಅಂತಲೇ ಹೇಳ್ಬೋದು, ಖಾಲಿ ಪಲಾವ್ ಅಂತಾದರೂ ಹೇಳ್ಬೋದು, plain pulav ಅಂತಾದರೂ ಹೇಳ್ಬೋದು, cooker chitranna ಅಂತಾದರೂ ಹೇಳ್ಬೋದು, ಅಕ್ಕಿ ಉಸ್ಲಿ ಅಂತಾದರೂ ಹೇಳ್ಬೋದು. ನೀವೇ ಇಲ್ಲ ಇದಕ್ಕೊಂದು ಹೆಸರಿಡ್ರಿ. ಭಾಳ ಸಿಂಪಲ್ ಆಗೈತೆ. ಕೆಲವರಿಗೆ ಮಸಾಲೆದು ಆಗಲ್ಲ, ಮಸಾಲೆ ಗತ್ತು ತಿಂದು, ಮಸಾಲೆ ಇದು ಅರ್ದಿರೋದು ಪಲಾವ್ ತಿಂದು ಒಂಥರ ಎದೆ ಗುರಿಯೋದು, ಹೊಟ್ಟೆಗೆಲ್ಲ ಖಾರ ಖಾರ ಅನ್ಸೋದು ಆಗುತ್ತೆ. ಅಂಥವ್ರಿಗೆ ಇದು ಭಾಳ ಅನುಕೂಲ. ಏ ಬಿಡು ಇದೇನು ರುಚಿ ಇರಲ್ಲ ಅಂದ್ಕೊಬೇಡಿ, ರುಚಿ ಅಂತೂ ಆ ಪಲಾವ್ಗಿನ ಚೆನ್ನಾಗಿರುತ್ತೆ. ಯಾವಾಗಾರ ಅಪರೂಪಕ್ಕೆ ಒಂದು ಸತಿ ಮಾಡ್ಕೊಂಡು ತಿನ್ನೋಕ್ಕೆ ಹಂಗೆ ಹಿಂಗಿರಲ್ಲ ಹೋಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿರಿ, ನೀವು ಪಕ್ಕ ಇಷ್ಟ ಆಗೇ ಆಗುತ್ತೆ ಇದು. ಬರ್ರಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಝೀ. ನಾನಿವತ್ತು ಅಕ್ಕಿ ಉಸ್ಲಿ ಮಾಡೋಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ನೋಡಿರಿ. ಈ ಪಲಾವೇ ಮಸಾಲೆ ಏನೂ ಹಾಕಲ್ಲ ಅಷ್ಟೇ. ಕೆಲವರು cooker chitranna ಅನ್ಬೋದು, ಇನ್ನು ಕೆಲವರು ಅಕ್ಕಿ ಉಸ್ಲಿ ಅಂತಾರೆ, ಇನ್ನು ಕೆಲವರು ಸಾದಾ ಪಲಾವ್ ಅಂತ ಅಂತಾರೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟ್. ಆಲೂಗೆಡ್ಡೆ ಒಂದು ಸ್ವಲ್ಪ ಹೊತ್ತು ಹೆಚ್ಚಿ, ಹಾಗಾಗಿ ಒಂಚೂರು ಮಬ್ಬಾಗಿದ್ದಾವೆ. ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು, ಹಸಿವಿಲ್ಲ ಅಂತಂದರೆ ಒಣಗಿರೋನು ನೆನೆ ಹಾಕ್ರಿ. ಆಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಇಷ್ಟು. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಬಟಾಣಿ, ಮಾಮೂಲಿ ಪಲಾವ್ಗೇನು ಇದನ್ನು ಮಾಡ್ತೀವೋ ಅವೇನೆ. ಮತ್ತು ಹಸಿ ತೆಂಗಿನಕಾಯಿ ತುರಿ ಇರಲೇಬೇಕು. ಇಲ್ಲಿ ಒಗ್ಗರಣೆಗೆ ಕರಿಬೇವು, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣು, ಒಂದು ಟೊಮೆಟೆ ಹಣ್ಣು. ಟೊಮೆಟೆ ಹಣ್ಣು ಮತ್ತು ನಿಂಬೆಹಣ್ಣು ಎರಡನ್ನು ಸರಿದೂಗಿಸ್ತೀನಿ ಅಲ್ಲಿ ಹಾಕ್ಬಿಟ್ಟು ಅದು ನಿಮಗೆ ತೋರಿಸ್ತೀನಂತೆ. ಇಷ್ಟು ನಿಮಗೆ ಬೇಕಾಗಿರೋಂಥ ಐಟಮ್ಗಳು. ಫಸ್ಟ್ ಇವಾಗ ಅಕ್ಕಿನ ಒಂಚೂರು ಹುರ್ಕೋಬೇಕು ಚೆನ್ನಾಗಿ. ಇವಾಗ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಳ್ರಿ, ದಪ್ಪ ತಳದ್ದು. ಅಕ್ಕಿ ಹುರಿಬೇಕು. ಇವಾಗ ನಾನು ಇಲ್ಲಿ ಒಂದು ಕಪ್ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ಯಾವಾರ ತಗೊಳ್ರಿ, ನಾನು ಇಲ್ಲಿ ಸಣ್ಣ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಒಂಚೂರು ಒಂಬಣ್ಣಕ್ಕೆ ಬರೋವರೆಗೂ ಹುರ್ಕೋಬೇಕು ಇದನ್ನ ಅಕ್ಕಿನ. ಹಂಗೆ ಹುರಿದಂಗೆ ಕೂಡ ಹಾಕೋಬೋದು, ಒಂಚೂರು ಹುರಿದ್ರೆ ಚೆನ್ನಾಗಿರುತ್ತೆ ಅಂತ ರುಚಿ ಅಷ್ಟೇ. ಸಣ್ಣರಿಗೆ ಒಂಚೂರು ಜಾಸ್ತಿ ಉರಿ ಇಟ್ಟು ಹುರಿರಿ, ಒಂಚೂರು ಅದು ಬಣ್ಣ ಒಂಬಣ್ಣಕ್ಕೆ ಬರಬೇಕು, ತೀರಾ ಏನು ಜಾಸ್ತಿ ಬೇಡ, ಒಂಚೂರು. ಇಲ್ಲ ಅಂತಂದರೆ ನಿಮಗೆ ಜಾಸ್ತಿ ಹುರಿಯೋಕ್ಕೆ ನಮಗೆ ಟೈಮ್ ಇಲ್ಲಪ್ಪ ಅನ್ನೋದಾದರೆ ಹಿಂಗೆ ಅಕ್ಕಿ ಹಿಡಿದ್ರೆ ಅದು ಭಾಳ ಸುಡ್ತಿರ್ಬೇಕು, ಹಿಂಗೆ ಹಿಂಗೆ ಕೊಡಬೇಕಿದ್ರೆ ಅಕ್ಕಿ ಅಷ್ಟು ಬಿಸಿ ಆಗೋ ತನಕ ಹುರ್ಕೊಂಡ್ರೂ ಸಾಕು, ಅದು ಭಾಳ ಚೆನ್ನಾಗಿ ಬರುತ್ತೆ. ಒಂಚೂರು ಜಾಸ್ತಿನಾರ ಹುರಿರಿ, ಇಲ್ಲ ಒಂಚೂರು ಕಡಿಮೆ ಆದರೂ ಹುರ್ಕೊಳ್ರಿ. ಇಷ್ಟು ಬಿಸಿ ಅಕ್ಕಿ ಎಲ್ಲ ಚೆನ್ನಾಗಿ ಬಿಸಿ ಆದವು ಅಂತಂದ್ರೂ ಸಾಕು, ಇಳಿಸಿ ಆ ಕಡೆ ಕೊತ್ತಟ್ಟಿಗಿಟ್ಟರೆ ಅದು ಸಾಕಾಯ್ತು, ಅದು ಚೆನ್ನಾಗಿರುತ್ತೆ.
ಸಾಕು, ನಾನು ಇಳಿಸ್ತಿದ್ದೀನಿ, ಸಾಕು ಇಷ್ಟೇ. ತೀರಾ ಜಾಸ್ತಿ ಹುರಿದ್ರೆ ಹೆಂಗೂ ತೊಳೆದಾಕ್ಬೇಕಲ್ಲ ಅಕ್ಕಿನ, ಪುಡಿ ಪುಡಿ ಹಾಕ್ಬಿಡ್ತವೆ. ಹಂಗಾಗಿ ಇಷ್ಟೇ. ನಿಮ್ಗೆ ಅಲ್ಲಿ ಬೆಳ್ಳ ಬೆಳ್ಳು ಕಾಣಿಸ್ತೈತಿ, ಇಲ್ಲಿ ಅಲ್ಲೇ ಒಂಬಣ್ಣ ಬಂದುತ್ತು ಒಂದ್ಸಲ, ಅಲ್ಲೇ ಚೆನ್ನಾಗಿ ಉಬ್ಬಿದೆ ಅಕ್ಕಿ ಇವು. ಹಂಗಾಗಿ ನಾನು ಇಷ್ಟಕ್ಕೆ ಇಳಿಸ್ತಾ ಇದ್ದೀನಿ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಳ್ರಿ, ಒಗ್ಗರಣೆಗೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿಲ್ರಿ ಒಗ್ಗರಣೆಗೆ. ಒಂದು 4 ಕಾಳು ಸಾಸಿವೆ ಹಾಕೊಳ್ರಿ. ಆಮೇಲೆ ಸಾಸಿವೆ ಸಿಡ್ತಿದ್ದಂಗೆ ಕಲಣೆ ಒಂದು 4 ಕಾಳು ಜೀರಿಗೆ ಹಾಕೊಳ್ರಿ. ಹಂಗೆ ಹಿಂದೆ ಗುಟ್ಟಲೇನೆ ಹಸಿಮೆಣ್ಸಿಕಾಯಿ, ಆಮೇಲೆ ಈರುಳ್ಳಿ, ಕರಿಬೇವು. ನೀವೇನಾದರೂ ಬಿರಿಯಾನಿ ಮಾಡೋದಾದರೆ, ಇಲ್ಲ ಅಂತಂದರೆ ಪಲಾವ್ ಮಾಡೋದಾದರೆ ಈರುಳ್ಳಿನ ಫಸ್ಟಿಗೆ ಹಾಕಿ ಅದು ಚೆನ್ನಾಗಿ ಬಣ್ಣ ಬದಲಾಗೋ ತನಕ ಹುರಿಬೇಕಾಗತ್ತೆ. ಇದಕ್ಕೇನು ಆ ಥರ ಬೇಡ. ಹಸಿಮೆಣ್ಸಿಕಾಯಿ ಇವನ್ನೆಲ್ಲ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾಗ್ಸಿದ್ರೂ ಸಾಕಾಗುತ್ತೆ. ಸಣ್ಣೂರಿಗೆ ನಾನು ಚೂರು ಜಾಸ್ತಿ ಊರಿಗೆ ಮೆತ್ತಗಾಗೋ ತನಕ ಮಾಗಿಸ್ರಿ ಈರುಳ್ಳಿ ಎಲ್ಲ. ಇವಾಗ ಟೊಮೆಟೊ ಹಣ್ಣು ಒಂದು ತೋರಿಸಿದ್ನಲ್ಲ, ಒಂದು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಒಂದು 2-3 ನಿಮಿಷ ಟೊಮೆಟೊ ಹಣ್ಣು ಅದ್ರ ಜೊತೆ ಒಗ್ಗರಣೆ ಜೊತೆ ಮಾಗಿದ ಮೇಲೆ ನಾವಿಲ್ಲೇನು ಹೆಚ್ಚಿಟ್ಕೊಂಡಿದ್ದೀವಿ ತರಕಾರಿಗಳನ್ನೆಲ್ಲ ಹಾಕ್ಬೇಕು. ನಾನಿಲ್ಲಿ ಫಸ್ಟಿಗೆ ಇವು ಏನು ಬಟಾಣಿಗಳು ಹಾಕ್ತಾಯಿದ್ದೀನಿ. ಬಟಾಣಿ ಕಾಳು ಇದ್ದರೆ ಹಾಕ್ರಿ, ಇಲ್ಲ ಅಂದ್ರೆ ಏನು ಬೇಡ. ಆಮೇಲಿಂದ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ಎಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಸಾಮಾನ್ಯ ಭಾಳ ಕಡೆ ಮಾಡ್ತಾರೆ ಅಂತ ಅನ್ಕೋತೀನಿ ಇದನ್ನು. ಇದೇ ಒಗ್ಗರಣೆಯಲ್ಲಿ ಮತ್ತೆ ಇದನ್ನು ಒಂದು 3 ನಿಮಿಷ ಮಾಗಿಸ್ರಿ ಚೆನ್ನಾಗಿ, ಅಂದರೆ ಹುರಿರಿ ಅಂತ. ಈ ಒಗ್ಗರಣೆಲ್ಲ ಇದ್ರ ಜೊತೆ ಚೆನ್ನಾಗಿ ಕೂಡೋ ಥರ. ಇವಾಗ ಅಕ್ಕಿ ಏನು ಹುರಿದಿಟ್ಕೊಂಡಿದ್ದೀವಿ ಅವನ್ನೊಂಚೂರು ತೊಳ್ಕೊಂಬರೋಣ ಬರ್ರಿ. ಒಂದು ಸ್ವಲ್ಪ ಹುಷಾರಾಗಿ ತೊಳಿಬೇಕು, ಇಲ್ಲಾಂದರೆ ಪುಡಿ ಪುಡಿ ಆಗ್ತವೆ. ಮಾಮೂಲಿ ಅಕ್ಕಿ ತೊಳೆದಂಗಲ್ಲ, ಹುರಿದಿರ್ತೀವಲ್ಲ ಒಂಚೂರು ಪುಡಿ ಪುಡಿ ಆಗ್ತಾವೆ ಅದಕ್ಕೇನೆ. ಇವಾಗ ನೋಡ್ರಿ, ಅಕ್ಕಿನೂ ಕೂಡ ತೊಳೆದು ಇಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಈಗ ನಿಧಾನಕ್ಕೆ ಇದನ್ನು ಕೂಡ ಗೂರಾಡ್ರಿ. ಇದನ್ನು ಅಷ್ಟೇ ಅಕ್ಕಿ ಈ ಒಗ್ಗರಣೆ ಜೊತೆಗೆ ಒಂದು 3 ನಿಮಿಷ ಚೆನ್ನಾಗಿ ಹಂಗೆ ಮಾಗಬೇಕು. ಈ ಥರ ಅರಿಶಿನ ಏನು ಹಾಕಕ್ಕೆ ಹೋಗ್ಬೇಡ, ಅರಿಶಿನ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಿಂಗೆ ಇದು ಬೆಳ್ಳಗೆ ಇರಬೇಕು. ಒಂದು ಪ್ಲೇಟ್ ದಬಾಕಿ ಒಂದು 3 ನಿಮಿಷ ಹಿಂಗೆ ಸಣ್ಣ ಉರಿನಲ್ಲೇ ಅದು ಬೇಯಲಿ ಅದ್ರ ಜೊತೆಗೆ, ಒಗ್ಗರಣೆ ಜೊತೆಗೇ. ಆಮೇಲೆ ಪ್ಲೇಟ್ ತೆಗೆದು ಇನ್ನೊಂದ್ಸತಿ ಗೂರಾಡ್ರಿ ಹಿಂಗೆ. ಇವಾಗ ಇದಕ್ಕೆ ನೀರು ಹಾಕ್ಬೇಕು ನೋಡಿರಿ. ಅಕ್ಕಿ ಒಂದೊಂದು ಅಕ್ಕಿ ಒಂದೊಂದು ಥರ ಇರ್ತವೆ, ಒಂದೊಂದು ಅಕ್ಕಿ ಜಾಸ್ತಿ ನೀರು ಹಿಡಿತವೆ, ಒಂದೊಂದು ಕಡಿಮೆ ನೀರು ಹಿಡಿತವೆ. ಅಳತೆ ಅದು ನಿಮಗೆ ಬಿಟ್ಟಿದ್ದು. ನೋಡ್ಕೊಂಡು ಉದುರುದ್ರಾಗ ಬೇಕಾ ಮೆತ್ತಗೆ ಬೇಕಾ ಅದು ನೋಡ್ಕೊಂಡು ನೀರು ಹಾಕಲ್ರಿ, ಆಯಿತಾ? ಒಂದೇ ಸತಿ ಹಾಕೋಬೇಡ್ರಿ, ನೋಡ್ಕೊಂಡು ನಿಮ್ಗೆ ಗೊತ್ತಿರುತ್ತಲ್ಲ ಎಷ್ಟು ನೀರು ಹಾಕಬೇಕು ಏನು ಎತ್ತ ಅಂತ ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ಏನು ಮಾಡ್ತೀನಿ, ಒಂದೇ ಸತಿ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕ್ಸಲ್ಲ. ಸ್ವಲ್ಪ ಇಲ್ಲಿ ಇನ್ನೊಂದು ಅರ್ಧ ಭಾಗ ಇಲ್ಲೇ ಬೇಯಿಸಿ ಆಮೇಲಿಂದ ಇನ್ನು ಅರ್ಧ ಭಾಗ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಇವಾಗ ಇದಕ್ಕೆ ಉಪ್ಪು ನೋಡಿರಿ ಎಷ್ಟು ಬೇಕಷ್ಟು, ಚೂರು ಹೆಚ್ಚು ಕಡಿಮೆ, ಯಾಕಂದ್ರೆ ಇಲ್ಲೇ ಒಂದು ಸತಿ ಕುದಿಸ್ರಿ ಇದನ್ನ, ಕುದ್ಮೇಲೆ ಗೊತ್ತಾಗುತ್ತೆ ಉಪ್ಪು, ಆಯಿತಾ? ಉಪ್ಪು ಹಾಕೊಳ್ರಿ. ಆಮೇಲೆ ಹಸಿ ತೆಂಗಿನಕಾಯಿ ತುರಿ, ಇದನ್ನು ಮಿಸ್ ಮಾಡ್ದಂಗೆ ಹಾಕ್ರಿ. ಇದನ್ನ ಕಾಯಿ ತುರಿ ಹಾಕಿದ್ರೇ ಇದಕ್ಕೆ ಒಂಚೂರು ರುಚಿ ಚೆನ್ನಾಗಿ ಅನಿಸುತ್ತೆ. ಮಧ್ಯಾಹ್ನಕ್ಕೆ ರಾತ್ರಿ ಕುಡಿದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಪಲಾವ್ ಆದರೆ ತಣ್ಣಗಾದರೆ ತಿನ್ನೋಂಗಾಗಲ್ಲ, ಇದು ಹಂಗಿಲ್ಲ ಇದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಯಿತಾ? ಆಮೇಲೆ ನಿಂಬೆ ಹುಳಿ ನೋಡಿರಿ, ಹುಳಿ ನೋಡಿ ಹಿಂಡ್ರಿ. ನಾನು ಇದು ಅಷ್ಟೇ ಹಿಂಡ್ತಿಲ್ಲ, ಎಷ್ಟು ಬೇಕೋ ಅಷ್ಟು. ಒಂದು ಟೊಮೆಟೆ ಹಣ್ಣು ಹಾಕಿದ್ದೀನಲ್ಲ, ಹುಳಿಗೆ ಎಷ್ಟು ಬೇಕೋ ಅಷ್ಟು ಅಷ್ಟೇ. ತೀರಾ ಹುಳಿ ರೊಡ್ಡಾದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಮತ್ತೆ ಚೆನ್ನಾಗಿ ಎಲ್ಲನೂ ಹೊಂದಿಕೆ ಆಗೋ ಥರ ಗೋರಾಡ್ರಿ ಹಿಂಗೆ. ಕೊತ್ತಂಬರಿ ಸೊಪ್ಪು ಬೇಕಾ ನೀವು ಕೊನೆಗೆ ಬೇಕಾದ್ರೂ ಹಾಕೋಬೋದು. ನಾನು ಇದ್ರ ಜೊತೆಗೆ ಒಗ್ಗರಣೆ ಜೊತೆ ಇದು ನೀರಿನ ಜೊತೆ ಕುದ್ರೆ ಚೆನ್ನಾಗಿರುತ್ತೆ ಅಂತ ಈಗಲೇ ಹಾಕಿದೆ. ಅದು ನಿಮ್ಗೆ ಲಾಸ್ಟಿಗೆ ಬೇಕಂದರೆ ಲಾಸ್ಟಿಗೆ ಹಾಕಿಳ್ರಿ. ಹಿಂಗೆ ಕುದಿಲಿ ಅದು. ನಿಮಗೆ ಯಾರು ಇಷ್ಟೊಂದು ಹಿಂಗೆ ಮಾಡೋಕ್ಕೆ ನಮಗೆ ಇಲ್ಲಪ್ಪ ನಾನು ಪುರ್ಸೊತ್ತಿಲ್ಲ ಅನ್ನೋದಾದರೆ ಅದೆಷ್ಟು ಬೇಕೋ ಅಷ್ಟು ನೀರು ಹಿಡಿಯುತ್ತಲ್ಲ, ಆವಾಗಲೇ ನೀರು ಹಾಕಿ ಈಗಲೇ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಎರಡು ವಿಸಿಲ್, ಅದು ನಿಮ್ಮ ಅಕ್ಕಿ ಯಾವ ಸಣ್ಣ ಅಕ್ಕಿನ ಯಾವ ಅದು ಹೆಂಗೆ ಅದ್ರದ್ದು ಅದು ಎಷ್ಟು ನೀರು ಹಾಕಿದ್ರೆ ಹವಣ ಆಗುತ್ತೆ, ಎಷ್ಟು ಹಾಕಿದ್ರೆ ಅಡವಾಗುತ್ತೆ ಅವೆಲ್ಲ ನಿಮಗೆ ಗೊತ್ತಿರುತ್ತಲ್ಲ, ಅದರ ಪ್ರಕಾರ ಹಾಕಿ ವಿಸಿಲ್ ಹಾಕಿಸ್ಕೊಳ್ರಿ ಅಷ್ಟೇ.
ಹಿಂಗೆ ಅವಾಗ ಒಂದು ಸತಿ ಇವಾಗ ಒಂದು ಸತಿ ಹಿಂಗೆ ಗುರಾಡ್ತೀರಿ ಹಿಂಗೆ. ನೋಡಿ, ನಾನಿವಾಗ ಒಂದು 40 ಭಾಗ ಅಲ್ಲೇ ಇಲ್ಲೇ ಬೆಂದೈತಾ. ಇನ್ನೊಂದು 2 ನಿಮಿಷ ಹಿಂಗೆ ಮಾಡಿ ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಹಾಕಿಸ್ತೀನಿ. ಉಪ್ಪು ಹುಳಿ ಖಾರ ಎಲ್ಲ ಈಗಲೇ ನೋಡ್ಕೋಬೋದು, ಯಾರು ಕಡಿಮೆ ಆಗಿತ್ತು ಜಾಸ್ತಿ ಆಗಿತ್ತು ನೋಡಿಕೊಂಡು ಇದು ಮಾಡ್ಕೋಬೇಕು. ಜಾಸ್ತಿ ಉದುರುದ್ರು ಏನು ಜಾಸ್ತಿ ಮೆತ್ತಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ಮೆತ್ತಗಿದ್ರೆ ಬಿಸಿ ಇದ್ದಾಗ ತಿನ್ಬೋದು, ತಣ್ಣಗಾದ್ಮೇಲೆ ತಿನ್ನೋಂಗಾಗಲ್ಲ. ಒಂಚೂರು ಗಟ್ಟಿ ಗಟ್ಟಿ ಆತಂದ್ರೆ ಇನ್ನೊಂದು ತೊಟ್ಟು ನೀರು ಚಿಮುಕ್ಸಿ ಇನ್ನೊಂದು ಸತಿ ಸಣ್ಣೂರಿನಲ್ಲಿ ಇದು ಮಾಡಿದರೆ ಮೆತ್ತಗಾಗುತ್ತೆ. ನೋಡಿರಿ, ನಾನಿವಾಗ ಕುಕ್ಕರಿಂದ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಹಾಕಿಸ್ತೀನಿ. ಇದು ವಿಸಿಲ್ ತೆಗೆದೇ ಮುಚ್ಚಿರಿ, ಯಾಕಂದರೆ ಬಿಸಿ ಇರುತ್ತಲ್ಲ. ಸಣ್ಣವ್ರಿಗೆ ಇನ್ನೊಂಚೂರು ಜಾಸ್ತಿ ಉರಿ ಇಟ್ಟು ಒಂದು ವಿಸಿಲ್ ಹಾಕಿಸ್ತೀನಿ, ಸಾಕು. ಒಂದು ವಿಸಿಲ್ ಹಾಕ್ಸಿದ್ರೆ ಸಾಕು. ಒಂದೇ ವಿಸಿಲ್ ಹಾಕಿಸ್ತೀನಿ ನಾನು, ಯಾಕಂದರೆ ಆ ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕೂ ಮುಂಚೆನೇ ಒಂದು ಬೆಂದಿತ್ತು ಒಂಚೂರು. ಆಮೇಲೆ ಇದು ಒಂದು ಮುಚ್ಚಳ ಮುಚ್ಚಿ ಒಂದು ಸೀಟಿ ಹಾಕ್ಸಿದ್ದೀನಿ. ಇವಾಗ ಇದ್ರ ಬಿಸಿಗೆನೆ ಚೆನ್ನಾಗಿ ಒಳಗೆ ಅಳ್ಕೊಳುತ್ತೆ, ಚೆನ್ನಾಗೂ ಬೆಂದಿರುತ್ತೆ. ಹಂಗಾಗಿ ಒಂದೇ ಸೀಟಿ ಹಾಕ್ಸಿರೋದು ನಾನು. ನಿಮ್ಗೆ ಯಾರೋ ನಿಮ್ಮ ಕುಕ್ಕರ್ಗಳು ಹಣೆ ಬರ್ ಗೊತ್ತಿರುತ್ತಲ್ಲ, ಅವು ನಿಮ್ಮ ತೆಗೆ ಹೆಂಗೆ ಕಾಪರ ಮಾಡ್ತವೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರ ಅನುಸಾರ ಮಾಡ್ಕೊಳ್ರಿ ನೀವು. ಬರೀ ಇವಾಗ ತಣ್ಣಗಾಗಿದ್ದೆ, ನೋಡೋಣ ಹೆಂಗೆ ಬಂದೈತೆ ನಮ್ಮ ಅಕ್ಕಿ ಉಸ್ಲಿ ಅಂತ ಹೇಳ್ಬಿಟ್ಟು. ಕಾಣಿಸ್ತೈತಲ್ಲ ನಿಮಗೆ? ಒಂಚೂರು ಹತ್ರ ಕೆಳ್ಕೊಬರ್ತೀನಿ ಇದನ್ನ. ನೋಡಿರಿ, ಚೆನ್ನಾಗಿ ಬಂದೈತೆ, ಉದ್ರುದ್ರಾಗೂ ಬಂದೈತೆ. ನೋಡಿರಿ ಎಂಥ ಚೆನ್ನಾಗಿ ಬಂದೈತೆ ಅಂತ. ತಳ ಒಂಚೂರು ಹಿಡ್ದಿಲ್ಲ, ಕಾಣಿಸ್ತೈತಲ್ಲ ನಿಮಗೆ? ಇಷ್ಟೇ ನೋಡಿರಿ. ಇಷ್ಟು ಮಾಡಿದ್ರಿ ಅಂತಂದರೆ Akki usli, plain pulao, cooker chitranna ready ಆಯಿತು ಅಂತಲೇ ಅರ್ಥ. ತುಂಬ ಚೆನ್ನಾಗಿರುತ್ತೆ. ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ಅದ್ಭುತವಾಗಿರುತ್ತೆ. ಇಷ್ಟೇ ನೋಡಿರಿ, ರೆಸಿಪಿ ಮುಗೀತು ಇಲ್ಲಿಗೆ. ಅಷ್ಟೇ ರೆಸಿಪಿ ಮುಗೀತು. ಬೇಕಾದ್ರೆ ನೀವು ವಂಡರಿದ್ದರೆ ವಂಡ್ಬೋದು, ಯಾರ ಕೆಲಸಗಳು ಏನಾರು ಇದ್ದರೆ. ನಾನು ಸುಮ್ಮನೆ ಹಿಂಗೆ ಒಂಚೂರು ಮಾತಾಡ್ಕೊಂತ ಇದು ಮಾಡ್ತೀನಿ ಇವಾಗ. ಇವಾಗ ಸುಮ್ಮನೆ ಒಂದು ಹಳೆ ನೆನಪು ಹಿಂಗೆ ಬಣ್ಣ ಬಳಿಯೋದೆಲ್ಲ ತೋರಿಸ್ತೀನಿ ನಿಮ್ಗೆ. ಯಾರ ಇಂಥದ್ರಾಗ ಆಸಕ್ತಿ ಇತ್ತು ಅಂತಂದರೆ ಒಂದು ತಗೊಬಂದು ಬೇಕಾದ್ರೆ ಅಡುಗೆ ಮನೆ ಬಾಗಿಲಿಗೆ ಬಳಿಬೋದು. ಯಾರಿಗಾನ ಗೊತ್ತಿರುತ್ತೆ, ಭಾಳ ಜನ ಹಿಂಗೆ ಮಾಡ್ತಾರೆ, ಗೊತ್ತಿಲ್ಲದಿರೋ ಹೊಸೊಬ್ರಿಗೆ ಹೇಳ್ತಿರೋದು ನಾನು. ಒಂದು ನೆನಪು. ಅವಾಗ ಇವಾಗ ಏನಪ್ಪ, ಈಗ ಏನಾರು ಒಂದು ತೊಟ್ಟು ಕಾಫಿ ಕುಡಿಬೇಕು ಅಂತಂದರೆ ಒಡ್ಡೆಲೆ ಹೋಗಿ ಒಂದು ಅರ್ಧ ಲೀಟ್ರ್ ಹಾಲು ತಗೊಬಂದು ಕುಡಿತೀವಿ. ಆವಾಗಿನ ಕಾಲ ನಾವು ಸಣ್ಣರಿದ್ದಾಗ ಹಳ್ಳಿಗಳಿಗೆ ಹಾಲು ಸಿಗ್ತಿದ್ದೆ ಬಂಡಾಗ್ತಿತ್ತು, ಹಾಲು ಯಾರೂ ಕೊಡ್ತಿರ್ಲಿಲ್ಲ.
ಒಂದು ಕೆಲವೊಂದು ಊರುಗಳಾಗಂತೂ ದುಡ್ಡು ಕೊಡ್ತೀವಿ ಅಂದರೂ ಹಾಲು ಸಿಗ್ತಿರ್ಲಿಲ್ಲ. ಆವಾಗಂತೂ ಕಾಫಿ ಟೀ ಇಲ್ಲ ಅಂತಂದ್ರಂತೂ ಏ ಅಪ್ಪ ಹಂಗೆ ತಲೆ ಬುಗ್ದಿರ್ಗೋದು ಹಂಗಾಗ್ತಿತ್ತು. ಅಂಥ ಟೈಮ್ನಾಗೆ ಯಾರನ್ನ ಕರವಾಗರ ಮನೆಗೆ ಹೋದರೆ ಹಾಲೇ ಕೊಡ್ತಿರ್ಲಿಲ್ಲ. ಅಂದರೆ ಎಲ್ಲರನ್ನೂ ಹೇಳ್ತಿಲ್ಲ ನಾನು, ಪಾಪ ಕೆಲವ್ರ ಮನೆಗೆ ಕೊಡೋರು, ಕೆಲವ್ರ ಮನೆಗೆ ಕೊಡ್ತಿರ್ಲಿಲ್ಲ. ಈಗಿನ ಎಪ್ಪ ಹಾಕಿದ್ವಿ, ಇನ್ನೊಂದು ಚೆನ್ನಾಗಿ ಪಟ್ಟು ಬಾ, ಇನ್ನೂ ಕರ ಬಿಟ್ಕೊಂಡಿಲ್ಲ, ಯಾಕೆ ಹಾಲು ಇಳಿಸಿಲ್ಲ, ನಮ್ಮ ಎಮ್ಮೆ ಹೊತ್ಕೊಂಡುತ್ತೆ ಹಾಲು ಕೊಡೋ ಹಿಂಗೆ ಹೇಳೋರು ಪಾಪ. ಆದರೂ ಅವ್ರ ಮನೆಗೊಳಗೆ ಯಾರಾರ ಒಳ್ಳೆ ಮನ್ಸಿರೋ ಅಂಥವ್ರು ತೀರ ಯಾರಿಗೂ ಕಾಣ್ದಂಗೆ ಒಂದು ತೊಟ್ಟು ಹಾಲು ಕೊಡೋರು. ನಿಜವಾಗ್ಲೂ ಅಂಥವ್ರು ನೆನೆಸ್ಕೋಬೇಕು, ಕೊಟ್ಟವ್ರು ನೆನೆಸ್ಕೋಬೇಕು, ಕೊಡದವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಒಟ್ಟು ಹೇಳೋದು ಅವಾಗ ಒಂದು ತೊಟ್ಟು ಹಾಲು ಸಿಗ್ತಿರಲಿಲ್ಲ. ಇವಾಗೇನು ಹಿಂಗೆ ಕೊಡು, ಎಲ್ಲ ಊರಾಗ ಫ್ರಿಜ್ ಇದ್ದಾವೆ, ಎಲ್ಲ ಊರಿಗೂ ತರಕಾರಿಗಳು ಬರ್ತವೆ. ಆವಾಗ ಸಂತಿಗೆ ಅಂತಲೇ ಕಾಯಬೇಕಿತ್ತು. ಇವಾಗೇನು ಹಾಲಿಗೆ ಬರಿಲ್ಲ, ತರಕಾರಿಗಳಿಗೆ ಬರಿಲ್ಲ, ಎತ್ತಕ್ಕೆ ಎತ್ತು ಕೈ ಇಟ್ಟರು ಹಂಗೆ ಸಿಕ್ಬಿಡ್ತವೆ. ಮೊದ್ಲು ಹಂಗಿರಲಿಲ್ಲ. ಒಂದು ತೊಟ್ಟು ಕಾಫಿ ಕುಡಿಯೋದು ಬಂಗಾಟ ಆಗ್ತಿತ್ತು. ಅವಾಗಂತೂ ಒಣ ಕಾಫಿ ಮಾಡ್ಕೊಂಡು ಕುಡಿತಿದ್ವಿ, ಹಾಲಿಲ್ಲ ಏನಿಲ್ಲ, ಹೊಸ ಮಂಡಕ್ಕಿ ಒಯ್ಕೊಂಡು ಅವ್ನು ನೆನೆಸ್ಕೊಂಡು ಕುಡಿತಿದ್ವಿ. ಒಂಥರ ಆ ಕಾಫಿ ಕುಡಿಯೋದೇ ಒಂದು ಇದು. ಎಲ್ಲನ ಹಾಲು ಹಾಕಿರೋ ಕಾಫಿ ಒಂದು ತೊಟ್ಟು ಕಡಿಮೆ ಕೊಟ್ಬಿಟ್ರಂತೂ ಈ ಅಪ್ಪ ಅಬ್ರಿಸಾಡ್ಬಿಡ್ತಿದ್ವಿ, ನನಗೆ ಇನ್ನೊಂದು ತೊಟ್ಟು ಕೊಡು ಅಂತೇಳಿ ಅಂತ. ಇವಾಗ ಬಕೆಟ್ ಗಟ್ಟಲೆ ಕುಡಿಯೋಂಗಿದ್ರೂ ಕುಡಿತಿಲ್ಲ ನಾವು. ಹಂಗಿತ್ತು ಆಗಿನ ಕಾಲ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.